ಕ್ರಿಕೆಟ್ ಟೂರ್ನಿಗಳಲ್ಲಿ ಭಾರತ ಫೈನಲ್ ಆಡುತ್ತೆ ಅಂದ್ರೆ ಆ ಮ್ಯಾಚಿನ ಬೆಲೆಯೇ ಚೇಂಜ್ ಆಗ್ಬಿಡುತ್ತೆ. ಯಾಕಂದ್ರೆ ಜಗತ್ತಿನ ಅತ್ಯಂತ ಶ್ರೀಮಂತ ಕ್ರಿಕೆಟ್ ಬೋರ್ಡ್ಗಳಲ್ಲಿ ಭಾರತವೇ ನಂಬರ್ 1. ಕಾರಣ ಬೇರೇನಲ್ಲ, ಭಾರತದಲ್ಲಿ ಕ್ರಿಕೆಟ್ ಪ್ರೇಮಿಗಳ ಸಂಖ್ಯೆಯೂ ಹೆಚ್ಚು. ಜೊತೆಗೆ ಭಾರತ ಕ್ರಿಕೆಟ್ ಟೀಮ್ನಲ್ಲಿ ಪ್ರೇಕ್ಷಕರನ್ನ ಕ್ರೀಡಾಂಗಣಕ್ಕೆ ಎಳೆದು ತರುವ ಸ್ಟಾರ್ ಕ್ರಿಕೆಟಿಗರಿದ್ದಾರೆ. Virat Kohli, Rohit Sharma, ಹಾರ್ದಿಕ್ ಪಾಂಡ್ಯ, ಕೆಎಲ್ ರಾಹುಲ್ನಂತಹ ಸ್ಟಾರ್ ಪ್ಲೇಯರ್ಸ್ ಇರುವ ಟೀಮ್ಗೆ ಜಾಹೀರಾತುದಾರರು ಜಾಸ್ತಿ. ಹೀಗಾಗಿಯೇ ಈಗ ನಡೀತಾ ಇರುವ ಚಾಂಪಿಯನ್ಸ್ ಟ್ರೋಫಿ ಕ್ರಿಕೆಟ್ ಫೈನಲ್ ಜಾಹೀರಾತು ದರ ಒಂದಕ್ಕೆ ಎರಡಲ್ಲ ಮೂರು ಪಟ್ಟು ಜಾಸ್ತಿ ಆಗಿದೆಯಂತೆ. ಬ್ರಾಡ್ಕಾಸ್ಟ್ ಆಡಿಯನ್ಸ್ ರಿಸರ್ಚ್ ಕೌನ್ಸಿಲ್ ಅಂದ್ರೆ ಬಾರ್ಕ್ ಅಂಕಿ ಅಂಶಗಳ ಪ್ರಕಾರ ಐಸಿಸಿ ಚಾಂಪಿಯನ್ಸ್ ಟ್ರೋಫಿಯು 10 ಪಂದ್ಯಗಳನ್ನು 2 ವರ್ಷಕ್ಕಿಂತ ಹೆಚ್ಚು ವಯಸ್ಸಿನ 20.4 ಕೋಟಿಗೂ ಅಧಿಕ ಮಂದಿ ವೀಕ್ಷಿಸಿದ್ದಾರೆ. ಭಾರತ ವರ್ಸಸ್ ಪಾಕಿಸ್ತಾನ ಪಂದ್ಯವೊಂದನ್ನೇ 15.4 ಕೋಟಿ ಮಂದಿ ವೀಕ್ಷಿಸಿದ್ದಾರೆ. ಟೂರ್ನಿಯಲ್ಲಿ ಒಟ್ಟು 2 ಪಂದ್ಯಗಳು ಮಳೆಯ ಕಾರಣದಿಂದಾಗಿ ಒಂದೇ ಒಂದು ಎಸೆತವನ್ನೂ ಕಾಣದೆ ರದ್ದಾಗಿವೆ. ಜೊತೆಗೆ ಮತ್ತೊಂದು ಪಂದ್ಯ ಅರ್ಧ ಮುಗಿದ ಮೇಲೆ ರದ್ದಾಗಿದೆ. ಆ 3 ಮ್ಯಾಚ್ಗಳು ನಡೆದಿದ್ರೆ ವೀಕ್ಷಕರ ಸಂಖ್ಯೆ ಮತ್ತಷ್ಟು ಹೆಚ್ಚಾಗ್ತಾ ಇತ್ತು. ಇದು ಕೇವಲ ಟಿವಿ ವೀಕ್ಷಕರ ಲೆಕ್ಕ. ಇನ್ನು ಡಿಜಿಟಲ್ ವಿಷಯಕ್ಕೆ ಬಂದ್ರೆ ಒಟ್ಟು 60.2 ಕೋಟಿ ಮಂದಿ ವೀಕ್ಷಿಸಿದ್ದಾರೆ. 15 ವರ್ಷಕ್ಕೆ ಮೇಲ್ಪಟ್ಟ ಪುರುಷರು 8.2 ಕೋಟಿ ಜನ 10 ಪಂದ್ಯಗಳನ್ನ ವೀಕ್ಷಿಸಿದ್ರೆ, ಕೇವಲ ಭಾರತ ವರ್ಸಸ್ ಪಾಕಿಸ್ತಾನ ಪಂದ್ಯವೊಂದನ್ನೇ ನೋಡಿದವರ ಸಂಖ್ಯೆ 6.4 ಕೋಟಿ. ಇನ್ನು ಜಾಹೀರಾತಿನ ದರವೂ ಡಬ್ಕು ಡಬಲ್ ಏರಿಕೆಯಾಗಿದೆ. ಜಿಯೋ ಸ್ಟಾರ್ 10 ಸೆಕೆಂಡ್ ಸ್ಪಾಟ್ಗಾಗಿ 20 ಲಕ್ಷ ರೂಪಾಯಿ ಪಡೆಯುವ ಗುರಿಯನ್ನ ಇಟ್ಕೊಂಡಿತ್ತು. ಆದರೆ ಈಗ ಫೈನಲ್ ಪಂದ್ಯಕ್ಕೆ ಅದೇ 10 ಸೆಕೆಂಡ್ ಸ್ಪಾಟ್ಗೆ 35 ಲಕ್ಷವಂತೆ. ಜಿಯೋ ಹಾಟ್ ಸ್ಟಾರ್ ಚಾಂಪಿಯನ್ಸ್ ಟ್ರೋಫಿ ಪಂದ್ಯಗಳಿಂದ ಒಟ್ಟಾರೆ 1800 ಕೋಟಿ ಬಿಸ್ನೆಸ್ ಮಾಡಿದ್ಯಂತೆ. ಮಿನಿ ವಿಶ್ವಕಪ್ ಎಂದೇ ಖ್ಯಾತವಾಗಿರುವ ICC Champions Trophy ಬರೋಬ್ಬರಿ 8 ವರ್ಷಗಳ ಬಳಿಕ ಆಯೋಜನೆಯಾಗಿತ್ತು. ಇದರಲ್ಲಿ ಭಾರತವು ಫೈನಲ್ಗೆ ಲಗ್ಗೆ ಇಟ್ಟಿರುವ ಕಾರಣ ಜಾಹೀರಾತು ಮೊತ್ತವೂ ಜಾಸ್ತಿ ಆಗಿದೆ. ಈ ಟೂರ್ನಿಯಲ್ಲಿ Virat Kohli ಅದ್ಭುತ ಬ್ಯಾಟಿಂಗ್ ಪ್ರದರ್ಶನ ನೀಡ್ತಾ ಇರುವುದು ಕೂಡ ವೀಕ್ಷಕರ ಸಂಖ್ಯೆ ಹೆಚ್ಚಾಗಿದೆ. Rohit Sharma ಮತ್ತು Virat Kohli ಕ್ರೀಸ್ನಲ್ಲಿರುವಷ್ಟು ಹೊತ್ತು ವೀಕ್ಷಕರ ಸಂಖ್ಯೆ ಹೆಚ್ಚಾಗುತ್ತಲೇ ಇರುತ್ತೆ. ಭಾರತ ಸೋಲುವಂತಾದ್ರೆ ಟಿವಿ ಮತ್ತು ಡಿಜಿಟಲ್ ವೀಕ್ಷಕರ ಸಂಖ್ಯೆಯು ಕುಸಿತವಾಗುತ್ತಾ ಹೋಗುತ್ತೆ. ಇನ್ನು ಭಾರತ ಈ ಬಾರಿ ಫೈನಲ್ ಪಂದ್ಯವನ್ನ ನ್ಯೂಜಿಲೆಂಡ್ ವಿರುದ್ಧ ಆಡಲಿದೆ. ಭಾರತ ಕಳೆದ ಒನ್ ಡೇ ವಿಶ್ವಕಪ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಲೀಗ್ ಪಂದ್ಯದಲ್ಲಿ ಗೆದ್ದು ಫೈನಲ್ ಪಂದ್ಯವನ್ನು ಹೀನಾಯವಾಗಿ ಸೋತಿತ್ತು. ನ್ಯೂಜಿಲೆಂಡ್ ವಿರುದ್ಧವೂ ಹಾಗೆಯೇ ಆಗ್ಬಿಟ್ರೆ ಎಂಬ ಭಯ ವೀಕ್ಷಕರದ್ದು. ಅಲ್ಲದೆ ನ್ಯೂಜಿಲೆಂಡ್ 2 ಫೈನಲ್ ಪಂದ್ಯಗಳಲ್ಲಿ ಭಾರತವನ್ನ ಸೋಲಿಸಿದ ಖ್ಯಾತಿಯನ್ನ ಹೊಂದಿದೆ. 2019ರ ಸೆಮಿಫೈನಲ್ ಪಂದ್ಯದಲ್ಲೂ ಭಾರತವನ್ನ ಬಗ್ಗು ಬಡಿದಿದ್ದ ನ್ಯೂಜಿಲೆಂಡ್ ಭಾರತಕ್ಕೆ ಸುಲಭದ ಎದುರಾಳಿಯಂತೂ ಅಲ್ಲ. ಗೆದ್ರೆ ಡಬಲ್ ಸೋಲಿನ ಸೇಡು ತೀರಿದಂತೆ, ಗೆದ್ರೆ ಹೊಸ ಇತಿಹಾಸ ಕೂಡ ಸೃಷ್ಟಿಯಾಗುತ್ತೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.